ನಮ್ಮ ಆಸ್ಪತ್ರೆಯಲ್ಲಿ 500 ಬೆಡ್, 500 ಬೆಡ್ ಸಾಮರ್ಥ್ಯದ ಹಾಸ್ಪಿಟಲ್ ನಮ್ಮದು. ಈ ಹಾಸ್ಪಿಟಲಲ್ಲಿ ಎಲ್ಲ ಬೆಡ್ಗಳು ಆಕ್ಸಿಜನೇಟೆಡ್ ಬೆಡ್, ಅಂದರೆ ಎಲ್ಲ ಬೆಡ್ಗಳಿಗೆ ಆಕ್ಸಿಜನ್ ಸಂಪರ್ಕ ಇದೆ. ನಮ್ಮಲ್ಲಿ ಯಾವಾಗಲೂ 13 KL ಮತ್ತು 6 ಲಕ್ಷ 6 KL ಅಂತ ಒಂದು ಲೀಟ್ರದು ನಮ್ಮಲ್ಲಿ ಆಕ್ಸಿಜನ್ ವ್ಯವಸ್ಥೆ ಇದೆ. ಸೊ ಈ ಒಂದು ಆಕ್ಸಿಜನ್ನಿಂದ ಎಲ್ಲ ಬೆಡ್ಗಳು ಕನೆಕ್ಷನ್ ಕೊಟ್ಟು ನಾವು ಎಲ್ಲ ಬೆಡ್ಗಳಿಗೆ ಆಕ್ಸಿಜನ್ ಸಂಪರ್ಕ ಇದೆ. ಹಾಗೂ ನಮ್ಮಲ್ಲಿ 64 ICU ಬೆಡ್ಗಳಿದೆ. ಅದೆಲ್ಲ ಎಲ್ಲ ಬೆಡ್ಡಲ್ಲಿ ಮಾನಿಟರ್ಸು ಮತ್ತು ಏನೇನು ಬೇಕು ಅದು ಉಪಕರಣಗಳು ಎಲ್ಲ ಲಭ್ಯವಿದೆ. ಸೊ ಆ ಥರ ಏನಾದರೂ ಒಂದು ಎಪಿಡೆಮಿಕ್ ಏನಾದರೂ ಮತ್ತೆ ಬಂದರೆ ನಾವು ಅದಕ್ಕೆ ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಪರ್ಯಾಯ ಒಂದು ವಾರ್ಡು, 20 ಬೆಡ್ ವಾರ್ಡು ಒಂದು ಪರ್ಯಾಯ ವ್ಯವಸ್ಥೆವಾಗಿ ಇಟ್ಕೊಂಡಿದ್ದೀವಿ. ಒಂದು ICU bed ಇಟ್ಟು ICU ward ಇಟ್ಕೊಂಡಿದ್ದೀವಿ. ಸೊ ಇದು ನಾವೆಲ್ಲ ಏನಾದರೂ ಅದು ಕಾಯಿಲೆ ಬಂದರೆ ಅದಕ್ಕೆ ನಾವು ಮುನ್ನೆಚ್ಚರಿಕೆಯಾಗಿ ನಾವು ಎಲ್ಲ ವ್ಯವಸ್ಥೆಯನ್ನು ದೃಢೀಕರಿಸ್ಕೊಂಡು ನಾವು ಸಜ್ಜರಾಗಿದ್ದೀವಿ. ಸೊ ಇದರಲ್ಲಿ ನಿಮಗೆ ಯಾರು ಇದ್ರ ಬಗ್ಗೆ, ಈ ಕೊರೋನಾ ಬಗ್ಗೆ ಆತಂಕ ಬೇಡ ಅಂತ ಮತ್ತೊಮ್ಮೆ ಹೇಳೋಕ್ಕೆ ಇಷ್ಟಪಡ್ತೀನಿ.
ಅಂಕಿಅಂಶಗಳು.
ಅಂಕಿಅಂಶಗಳು ನಮ್ಮಲ್ಲಿ ಯಾವುದೂ ಇದುವರೆಗೂ ಕೊರೋನಾ ಕೇಸ್ ಇಲ್ಲ. ಸೊ ಬಂದರೆ ವಾರ್ಡ್ಗಳಿದೆ, ICU ಬೆಡ್ಗಳಿದೆ, ಮತ್ತು ತಜ್ಞ ವೈದ್ಯರಿದ್ದಾರೆ, ವೈದ್ಯರು ಕೊರತೆ ಇಲ್ಲ. ಸೊ ನಮ್ಮಲ್ಲಿ ಫಿಸಿಷಿಯನ್ಸ್ ಇದ್ದಾರೆ, ಪೀಡಿಯಾಟ್ರಿಷಿಯನ್ಸ್ ಇದ್ದಾರೆ, ಅನಸ್ಥೆಟಿಸ್ಟ್ ಇದ್ದಾರೆ, ಜೊತೆಯಲ್ಲಿ surgeons plus other MBBS doctors ಇದ್ದಾರೆ, ಪ್ಲಸ್ ನಮ್ಮಲ್ಲಿ ಇವಾಗ 4 ಜನ ಆಯುರ್ವೇದಿಕ್ ಡಾಕ್ಟ್ರು ಇದ್ದಾರೆ. ಸೊ ಇವರೆಲ್ಲ ನಾವು ಸೇವೆಗಳನ್ನು ಪಡ್ಕೊಂಡು ನಾವು ಈ ಕಾಯಿಲೆಗೆ ನಾವು ಸೋಲಿಸ್ತೀವಿ. ಸೊ ಇಷ್ಟು ನಾವು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.
ಸರ್, ಇದೀಗ ಬೆಂಗಳೂರಲ್ಲಿ ಆಗಲೇ ಎಲ್ಲ ಕೋವಿಡ್ ಚೆಕ್ ಮಾಡಲಿಕ್ಕೆ ಎಲ್ಲ ಇದನ್ನೆಲ್ಲ ಚೆಕ್ ಮಾಡ್ತಿದ್ದಾರೆ. ನಿಮ್ಗೆ ಆ ಥರದ್ದು ಏನೋ ಇನ್ಸ್ಟ್ರಕ್ಷನ್ಸ್ ಬಂದಿದೆಯಾ?
ಅಲ್ಲ, ನಮ್ಮಲ್ಲಿ ಇವಾಗ ಯಾವುದೂ ಆ ಥರ ಸಂಕ್ಷಿಪ್ತ ಯಾವುದೂ ಕೇಸ್ ಬಂದಿಲ್ಲ. ಅದು ಬಂದರೆ ನಮಗೆ ಸ್ಟೇಟಿಂದ ಏನು ರಿಯೇಜೆಂಟ್ಸ್ ಕೊಡ್ತಾರೆ, ಆ ರಿಯೇಜೆಂಟ್ ಅದ್ರ ಪ್ರಕಾರ ಗೈಡ್ಲೈನ್ಸ್ ಪ್ರಕಾರ ನಮಗೆ ಏನು ಸ್ಟೇಟ್ ಮಾರ್ಗದರ್ಶನ ಹೇಳುತ್ತೆ ಅದ್ರ ಪ್ರಕಾರ ನಾವು ಮಾಡ್ತೀವಿ.
ಯಾಕಂದರೆ ಬೆಂಗಳೂರು ಆದಮೇಲೆ ನಿಯರ್ ಬೈ ಟೌನ್ ಅಂದರೆ ತುಮಕೂರು.
ಅದೇ ನಮಗೆ ಬೆಂಗಳೂರಿಗೆ ಇವ್ರಿಗೆ ನಮಗೆ ಒಂದು 70 ಕಿಲೋಮೀಟರ್ ಡಿಸ್ಟೆನ್ಸ್ ಇರುತ್ತೆ.
ಎಸ್, ಹಾಂ.
ಸೊ ಬಂದರೆ ಬರಬಹುದು, ಬಂದ್ರೂ ಏನು ತೊಂದರೆ ಇಲ್ಲ, ನಾವು ಚಿಕಿತ್ಸೆ ಕೊಡೋಕ್ಕೆ ರೆಡಿ ಇದ್ದೀವಿ. ಅದೇನಾದರೆ ನಾವು ಮುನ್ನೆಚ್ಚರಿಕೆ ಕ್ರಮ ಏನು ಮಾಡಬೇಕು ಮಾಡ್ತೀವಿ, ಆ ಒಂದು ತಡೆಗಟ್ತೀವಿ.